ಇವತ್ತು ಸುವಾಸ್ಗೆ ಸ್ಕೂಲ್ ರಜಾ. ನಿನ್ನೆ ಎಲ್ಲ ಸ್ಕೂಲ್ ಡೇ ಇತ್ತು, ಸರಿ ಹಾಗಾಗಿ ಇವತ್ತು ವೆಡ್ನಸ್ಡೇ ರಜಾ ಕೊಟ್ಬಿಟ್ಟಿದ್ದಾರೆ. ನಿನ್ನೆಲ್ಲ ಬೆಳಗ್ಗೆ 7 ಗಂಟೆಗೆ ಹೋಗಿ ರಾತ್ರಿ ಸಂಜೆ 7 ಗಂಟೆಗೆ ಬಂದ. ಅದು ಮಧ್ಯದಲ್ಲೇ ಕರ್ಕೊಂಡು ಬಂದುಬಿಟ್ವಿ, ಇಲ್ಲಾಂದರೆ ರಾತ್ರಿ 10-11 ಗಂಟೆ ತನಕ ಪ್ರೋಗ್ರಾಮ್ ನಡೀತಾನೇ ಇತ್ತು. ಹಾಗಾಗಿ ಎಲ್ಲ ಮಕ್ಳಿಗೂ ರಜಾ ಕೊಟ್ಬಿಟ್ಟಿದ್ದಾರೆ ಸ್ಕೂಲಲ್ಲಿ. ಸ್ವಲ್ಪ ಬೆಳಗ್ಗೆ ಎದ್ದು ಸ್ವಲ್ಪ ಗಾರ್ಡನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ, ನೀರು ಹಾಕಿ ಸ್ವಲ್ಪ ಎಲ್ಲ ಕೆದ್ಕೋದು ಮಾಡ್ತೇನೆ. ಅದೆಲ್ಲ ಅವನಿಗೆ ಸ್ಕೂಲ್ ರಜೆ ಇದ್ದಾಗಂತೂ ನನಗೆ ಬೆಳಗ್ಗೆ ಹೊತ್ತು ಸ್ವಲ್ಪ ಖುಷಿನೇ ಹೇಳಬೇಕು ಅಂದರೆ, ಯಾಕೆಂದರೆ ಸ್ವಲ್ಪ ಮೇಲೆ ಗಾರ್ಡನ್ ಕ್ಲೀನ್ ಆಗುತ್ತೆ, ಇಲ್ಲಾಂದರೆ ನಾನು ಒಬ್ಬಳ ಕೈಲೇ ಮಾಡೋಕ್ಕಾಗಲ್ಲ. ಈ ಕೆಲವೊಂದೆಲ್ಲ ಮಣ್ಣು ಎತ್ತೋಕ್ಕೆ ಮಾಡೋದಕ್ಕೆ ಅದೆಲ್ಲ ಸ್ವಲ್ಪ ಕಷ್ಟ. ಹಾಗಾಗಿ ಆಮೇಲೆ ಅವನು ಏನಾರು ಗಾರ್ಡನ್ ಕ್ಲೀನ್ ಮಾಡೋಕ್ಕೆ ಬಂದರೆ ನಾನು ಸ್ವಲ್ಪ ಬಟ್ಟೆ ವಾಶ್ ಮಾಡ್ಕೊಂಡು ಬಿಡ್ತೀನಿ. ಅದು ಒಂದು ಕೆಲಸ ಆಗತ್ತೆ ಜೊತೇಲಿ ಇಬ್ಬರೂ.
ಹಾಗೆ ಗಾರ್ಡನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಕೆಳಗೆ ಬಂದ್ವಿ. ಹಾಗೂ 9 ಗಂಟೆ ಆಯ್ತಾ ಬಂತು. ಇವತ್ತು ದಿಢೀರ್ ದೋಸೆ ಮಾಡೋಣ, ದಿಢೀರ್ ದೋಸೆ ಮತ್ತು ಒಂದು ಕಾಯಿ ಚಟ್ನಿ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದೊಂದ್ಸಲಿ ಸುವಾಸು ಮನೇಲಿದ್ದಾಗ ನನಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಏನು ಗೊತ್ತಾ, ಬೇರೆ ಕೆಲಸಗಳು ಕ್ಲೀನಿಂಗ್ ಏನಾರು ಇದ್ದರೆ ಕೆಲವು ಬಟ್ಟೆಗಳೆಲ್ಲ ನನ್ನ ಕೈಯಲ್ಲಿ ವಾಶ್ ಮಾಡ್ತೀನಿ. ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕಾಗಲ್ಲ. ಕೆಲವು ವೈಟ್ ಬಟ್ಟೆಗಳಾಗಲಿ, ಆ ಒಂದು ಯೂನಿಫಾರ್ಮು ಮತ್ತು ಇನ್ನರ್ ವೇರ್ಸ್ಗಳಾಗಲಿ, ಇವನ್ನೆಲ್ಲ ನಾನು ಆದಷ್ಟು ಕೈಯಲ್ಲಿ ವಾಶ್ ಮಾಡೋದೇ ಜಾಸ್ತಿ. ಹಾಗಾಗಿ ಅಂಥ ಕೆಲಸ ಎಲ್ಲ ಅವತ್ತು ಮಾಡ್ಕೊಳ್ತೀನಿ. ಇಲ್ಲ ಭಾನುವಾರ ಮಧ್ಯದಲ್ಲಿ ಯಾವತ್ತಾರು ಹಿಂಗೆ ರಜಾ ಇದ್ದ ದಿವಸ ಅವತ್ತು ಮಾಡ್ಕೊಳ್ತೀನಿ. ಹಾಗಾಗಿ ತಿಂಡಿ ಕೆಲಸ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೇನು ಮಾಡ್ತೀನಿ, ಈ ಥರ ಫಾಸ್ಟಾಗಿ ಆಗುವಂಥದ್ದನ್ನು ಮಾಡ್ತೀನಿ. ಇಲ್ಲಿ ನಾನೇನು ಮಾಡಿದೆ ಅಂದರೆ ಒಂದು 2 ಕಪ್ಪು ನಾನು ಚಿರೋಟಿ ರವೆ ತೊಗೊಂಡಿದ್ದೀನಿ, 1 ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿನ ತೊಳೆದು ನೀವು ಸ್ವಲ್ಪ ನೀರು ಹಾಕಿ ನೆನೆಯೋಕೆ ಇಟ್ಕೋತೀನಿ. ಹಾಗೆಯೇ ರವೆಗೂ ಕೂಡ ಸ್ವಲ್ಪ ನೀರು ಹಾಕಿ ನೆನೆಯೋಕೆ ಇಟ್ಕೊಳ್ತೀನಿ. ಈಗ ಅದನ್ನು ಎರಡಕ್ಕೂ ಸ್ವಲ್ಪ ನೀರು ಹಾಕಿ ಒಂದು 5 ನಿಮಿಷ ಇರಲಿ. ನಿಮ್ಗೇನು ಗೊತ್ತಾ, ಇದೆಲ್ಲ ತಿಂಡಿ ಅಂದರೆ 10ರಿಂದ ಕರೆಕ್ಟಾಗಿ 15 ನಿಮಿಷಕ್ಕೆ ದೋಸೆ ಚಟ್ನಿ ಎರಡೂ ರೆಡಿ ಆಗಿಬಿಡುತ್ತೆ. ನೋಡಿ, ಇಲ್ಲಿ ನಾನು ಎರಡಕ್ಕೂ ನೀರು ಹಾಕಿದ್ದೀನಿ. ಹಾಗೆಯೇ ಒಂದು 2-3 ನಿಮಿಷ ಬಿಡ್ತೀನಿ. ಅಂದರೆ ಅಷ್ಟೊತ್ತಿಗೆ ನಾನು ಚಟ್ನಿಗೆ ರೆಡಿ ಮಾಡ್ಕೊಳ್ತೀನಿ. ಅಷ್ಟೊತ್ತಿಗೆ ಏನಾಗುತ್ತೆ, ಈ ಅವಲಕ್ಕಿನೂ ಸ್ವಲ್ಪ ನೆನೆಯುತ್ತೆ. ಅವಲಕ್ಕಿ ನೆನಿಬೇಕು, ರವೆ ಏನೋ ಪರವಾಗಿಲ್ಲ, ಅದು ನೆಂದೋಗುತ್ತೆ. ಆದರೆ ಅವಲಕ್ಕಿ ನೆನಿಬೇಕಲ್ವ, ಅದಕ್ಕೆ ಏನು ಮಾಡ್ತೀನಿ, 5 ನಿಮಿಷ ಅದನ್ನು ಅಲ್ಲಿಟ್ಟು ಈ ಕಡೆ ಚಟ್ನಿಗೆ ಏನು ಬೇಕೋ ಹಾಕ್ಕೊಂಡು ನಾನು ಚಟ್ನಿ ರುಬ್ಕೊಂಡ್ಬಿಡ್ತೀನಿ.
ಅಷ್ಟೊತ್ತಿಗೆ.
ಇಲ್ಲಿ ನಾನು ಸ್ವಲ್ಪ ತೆಂಗಿನಕಾಯಿ, ಒಂಚೂರು ಶುಂಠಿ, ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜಾಸ್ತಿ ಖಾರ ಬೇಕು ಅನ್ನೋದು ಹಾಕ್ಕೋಬೋದು. ನಾನು ಮಾಡ್ತಿರೋದು ಈಗ ಒಂದು 3 ಜನಕ್ಕೆ ಆಗೋಷ್ಟು ಅಷ್ಟೇ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದ್ಸಲಿ ಒಂದು ಕಡೆ ಕರಿಬೇವು ಹಾಕ್ಕೊಳ್ತೀನಿ. ಯಾವಾಗಲೂ ಕರಿಬೇವನ್ನ ನಾವು ಹೇಗೂ ಡೈರೆಕ್ಟಾಗಿ ತಿನ್ನಲ್ಲ, ಈ ಥರ ಚಟ್ನಿಗಳಿಗೆ ಅಂಥದಕ್ಕೆಲ್ಲ ನಾವು ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಏಕೆಂದರೆ ಡೈರೆಕ್ಟು ಹೊಟ್ಟೆಗೆ ಹೋಗೋದ್ರಿಂದ ನಮಗೆ ಕರಿಬೇವು ಹೆಲ್ತ್ಗೆ ಒಳ್ಳೇದಲ್ವಾ. ನಾನು ಆದಷ್ಟು ಚಟ್ನಿಗಳಿಗೆಲ್ಲ ನಾನು ಕರಿಬೇವು ಜಾಸ್ತಿ ಯೂಸ್ ಮಾಡ್ತೀನಿ. ಈಗ ಅದಕ್ಕೆ ಒಂದು ಎರಡೇ ಎರಡು ಸ್ಪೂನಷ್ಟು ನಾನು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು. ಇದಷ್ಟನ್ನು ನಾನು ನುಣ್ಣಗೆ ರುಬ್ಬಿ ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೊಂಚೂರು ಎಣ್ಣೆ, ಸಾಸಿವೆ, ಕರಿಬೇವು ಹಾಕಿ ಒಂದು ಒಗ್ಗರಣೆನೂ ಕೊಟ್ಕೊಳ್ತೀನಿ. ಎಣ್ಣೆ ಚೆನ್ನಾಗಿ ಚಟ್ನಿಗೆ ಒಳ್ಳೆ ಫ್ಲೇವರ್ ಬೇಕು ಅಂದರೆ ಎಣ್ಣೆ ಮತ್ತು ಹಿಂಗಿನ ಒಗ್ಗರಣೆ ಕೊಟ್ಟರೆ ತುಂಬ ಒಳ್ಳೆಯದು ಯಾವಾಗ್ಲೂ. ಅದಕ್ಕೆ ನಾನೇನು ಮಾಡ್ತೀನಿ, ಒಂಚೂರು ಎಣ್ಣೆ, ಸಾಸಿವೆ, ಕರಿಬೇವು, ಒಂಚೂರು ಇಂಗು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಕೊಳ್ತೀನಿ. ಈಗ ಅದನ್ನು ಪಕ್ಕಕ್ಕೆ ತೆಗೆದಿಟ್ಕೊಳ್ತೀನಿ 5 ನಿಮಿಷ. ನೆಕ್ಸ್ಟ್ ನಾನಿವಾಗ ರವೆನೂ ಅವಲಕ್ಕಿ ನೆಂದಿರತ್ತೆ ಅಲ್ವಾ, ಇಮಿಡಿಯೇಟಾಗಿ ನಾನು ಅದನ್ನ ರುಬ್ಕೋಬೋದು. ನೋಡಿ, ನೀವು ಏನೇ ಮಾಡಿದ್ರೂ ಈಗ ನಾನು ಇಷ್ಟೊತ್ತು ಮಾಡೋ ಅಷ್ಟೊತ್ತಿಗೆ ಒಂದು 8ರಿಂದ 9 ನಿಮಿಷ ಆಯಿತು ಅಷ್ಟೇ, ಜಾಸ್ತಿ ಏನಾಗಿಲ್ಲ. ಏಕೆಂದರೆ ಚಟ್ನಿಗೆ ಕಾಯಿ ಒಂಚೂರು ಹಿಡ್ಕೊಳ್ಳೋದು, ಎಲ್ಲ ರೆಡಿ ಇರುತ್ತೆ, ಕೊತ್ತಂಬರಿ ಅದೆಲ್ಲ ಹಾಕ್ಕೊಳ್ಳೋದು. ಈಗ ಅದನ್ನು ತೆಗೆದು ಪಕ್ಕಕ್ಕಿಟ್ಟು ಈಗ ನಾನು ಮತ್ತೆ ದೋಸೆಗೆ ರುಬ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಚಿರೋಟಿ ರವೆ ನೆನೆಯೋಕೆ ಇಟ್ಟಿದ್ವಲ್ವ, ಅದನ್ನು ಜಾರ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕ್ಕೊಂಡಿರಬೇಕು, ರವೆ ಒಂಚೂರು ನೆನೆಯೋಷ್ಟು ಅಷ್ಟೇ, ತುಂಬ ನೀರು ಹಾಕಬಾರ್ದು. ಅವಲಕ್ಕಿದು ಅಷ್ಟೇ, ನೀವು ನೀರು ಜಾಸ್ತಿ ಹಾಕಿದರೆ ಸೋರಿಸ್ಬಿಡಿ, ಅದನ್ನು ನೆನೆದಿರುತ್ತಲ್ವ ನೀರೆಲ್ಲ ಸೋರಿಸ್ಬಿಟ್ಟು ಬರೀ ಅವಲಕ್ಕಿ ಹಾಕ್ಕೊಳ್ಳಿ. ಈ ದೋಸೆ ಏನಪ್ಪ ಅಂದರೆ ಸ್ವಲ್ಪ ಆದಷ್ಟು ಗಟ್ಟಿಯಾಗಿದ್ದರೆ ಒಳ್ಳೆ ಮೃದುವಾಗಿ ಸ್ಪಾಂಜಿ ಥರ ಬರುತ್ತೆ. ತೆಳ್ಳಗಾಗೋಯ್ತು ಅಂದರೆ ನಿಮಗೆ ತೆಳು ಬರುತ್ತೆ, ಅದೇ ಸ್ಪಾಂಜಿ ಅನಿಸಲ್ಲ, ರೆಗ್ಯುಲರ್ ದೋಸೆ ತಿಂದಂಗಿರುತ್ತೆ. ಅದಕ್ಕೆ ನಾನು 1 ಕಪ್ಪು ಫುಲ್ಲು ಮೊಸರು ಹಾಕ್ಕೊಳ್ತೀನಿ, 1-1.25 ಕಪ್ಪಷ್ಟು ಅದು ಹಾಕ್ತೀನಿ, ಒಂಚೂರು ಕಡಿಮೆ ಸಾಕು, 1 ಕಪ್ಪು ಸಾಕು. ನಾನು ಕಪ್ಪಲ್ಲಿ ಒಂದ್ಸತಿ ತುಂಬ ತೊಗೊಂಡಿಲ್ಲ ಅಂದಾಗ ಆ ಥರ ಒಂಚೂರು ಹಾಕೋದು. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪಾಕಿ ನಾವು ಸ್ವಲ್ಪ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ನಿಮಗೆ ಇಷ್ಟೇ ಸಾಕಾಗುತ್ತೆ, ಮತ್ತೆ ಮೇಗಳ ನೀರು ಬೇಕಾಗಲ್ಲ. ಇದು ನಿಮಗೆ ಉದುಗು ಥರ ಹೇಳ್ಕೊಳ್ಳಲ್ಲ ಅಲ್ವಾ, ಉದ್ದಿನಬೇಳೆ ಹಾಕಿರಲ್ಲ ನಾವು, ಹಾಗಾಗಿ ಏನಾಗುತ್ತೆ, ನೀವು ಎಷ್ಟು ಹಾಕಿದ್ರೂ ಅಷ್ಟೇ ಸಾಕು. ನೋಡಿ, ಈ ಥಿಕ್ನೆಸ್ ಇರಬೇಕು, ಇದಕ್ಕೆ ನೀರು ಸೋರಿಸ್ಬಾರ್ದು, ಸೋಕಿಸ್ಬಾರ್ದು, ಸಾಕು. ಅವಾಗ ಏನಾಗುತ್ತೆ, ನಿಮಗೆ ದೋಸೆ ಸ್ಪಾಂಜಿ ಥರ ಬರುತ್ತೆ, ತುಂಬ ಚೆನ್ನಾಗಿರತ್ತೆ. ಇದು ದಿಢೀರಾಗೆ. ಈಗ ಇದಕ್ಕೆ ನೀವು ಒಂದು ಚಿಟಿಕೆ ಸೋಡಾ ಹಾಕ್ಕೊಂಡ್ರೆ ಸಾಕು. ಈನೋ ಆಗಲಿ ಮತ್ತೊಂದಾಗಲಿ ಯಾವುದೂ ಹಾಕೋದು ಬೇಡ. ಒಂದು ಚಿಟಿಕೆ ಮನೆಯಲ್ಲಿ ರೆಗ್ಯುಲರಾಗಿ ನಾವು ಹೇಗೆ ದೋಸೆ ಇಡ್ಲಿಗೆ ಉಪಯೋಗಿಸ್ತೀವಲ್ಲ ಸೋಡಾ, ಅದನ್ನೇ ಹಾಕ್ಕೋಬೇಕು. ಅದನ್ನು ಕೂಡ ತುಂಬ ಹಾಕ್ಕೊಳಕ್ಕೆ ಹೋಗಬಾರ್ದು, ಒಂದು ಚಿಟಿಕೆ ಅಷ್ಟು.
ಇಲ್ಲಿ ನಾವು ಮೊಸರು ಬಳಸಿರೋದ್ರಿಂದ ಅದು ಆಗಲೇ ನಮಗೆ ಹುಳಿ ಅಂಶ ಇದ್ದೇ ಇರುತ್ತೆ. ಹಾಗಾಗಿ ನಾವು ಸೋಡಾನ ಹೆವಿ ಹಾಕೋದು ಬೇಕಿಲ್ಲ. ಜೊತೆ ದೋಸೆ ಕೂಡ ತುಂಬ ಸಾಫ್ಟಾಗಿ ಬರೋದ್ರಿಂದ ನಾವು ಮೆತ್ತೆ ಮೇಲಿಂದ ಜಾಸ್ತಿ ಸೋಡ ಇನ್ನೊಂದು ಹಾಕಿ ಜಾಸ್ತಿ ಸ್ಪಾಂಜ್ ಮಾಡ್ಕೊಳಕ್ಕೆ ಹೋಗಬಾರ್ದು, ಹೊಟ್ಟೆ ಕೂಡ ಹಾಳಾಗುತ್ತೆ. ಹೆವಿ ಸೋಡಾ ಬಳಸಬಾರ್ದು. ಅದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಮಾತ್ರ ಸೋಡಾ ಹಾಕ್ಕೊಂಡಿದ್ದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಅಲ್ಲೇನ ಚೆನ್ನಾಗಿ ಕಾಯಿಸಿ ಸ್ವಲ್ಪ ನೀರು ಹಾಕಿ ಬಿಸಿನ ಅಲ್ಲೇನ ಒಂದು ಅದಕ್ಕೆ ಬರಂಗೆ ಮಾಡಿಕೊಂಡು ಎಣ್ಣೆ ಹಚ್ಬಿಟ್ಟು ದೋಸೆ ಹಾಕಿ.
ಹ್ಞೂ.
ಇದನ್ನು ತುಂಬ ನೀವು ಬಳಿಯೋದು ಬೇಕಿಲ್ಲ ಸೌಟಲ್ಲಿ, ಯಾಕೆ ಸೆಟ್ ದೋಸೆ ಥರ ಹಾಗೇ ಒಂದೆರಡು ಸೌಟ್ ಬಿಟ್ಟರೆ ಸಾಕು, ಚೆನ್ನಾಗಿ ಬರುತ್ತೆ. ನೋಡಿ ಎಲ್ಲ ತೂತು ಥರ ಎಷ್ಟು ಚೆನ್ನಾಗಿ ಬರುತ್ತೆ. ಇದು ನೋಡಿದಾಗಲೇ ಗೊತ್ತಾಗುತ್ತೆ ನಿಮಗೆ ದೋಸೆ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತೇಳ್ಬಿಟ್ಟು.
ದೊಡ್ಡ ದೊಡ್ಡ ತೂತುಗಳು.
ಇನ್ನೊಂದೇನಪ್ಪ ಅಂದರೆ ಇದನ್ನು ಕ್ಯಾರಿಯರು ಕೂಡ ಹಾಕ್ಬೋದು. ನಾನು ಕ್ಯಾರಿಯರು ಕೂಡ ಹಾಕ್ತೀನಿ ಇದನ್ನು.
ಹೋಟೆಲಲ್ಲಿ ಒಳ್ಳೆ ಆಮ್ಲೆಟ್ ಬರ್ತಾರೆ.
ತುಂಬಾ ಚೆನ್ನಾಗಿದೆ. ಸುಹಾಸ್ ಬಂದು ಹೇಳ್ತಾನೆ, ಅಮ್ಮ ದೋಸೆ ಚೆನ್ನಾಗಿತ್ತಮ್ಮ, ಉದ್ದಿನಬೇಳೆ ಹಾಕಿ ಮಾಡೋ ದೋಸೆಗಿಂತ ಈ ದೋಸೆನೇ ಮೆತ್ತಗಿತ್ತು, ಅದು ಸ್ವಲ್ಪ
ಎಷ್ಟು ನೀಟಾಗಿ ತೂತು ತೂತೆಲ್ಲ ಬರ್ತಾ ಇದೆ ನೋಡಿ. ಚೆನ್ನಾಗಿ.
9 ದಿವಸ ಆಯ್ತು.
ಗಟ್ಟಿ ಆಗಿಬಿಡುತ್ತಮ್ಮ ಮಧ್ಯಾಹ್ನದಷ್ಟೊತ್ತಿಗೆ ಅಂತ ಹೇಳ್ದ.
ಕ್ಯಾಲೆಂಡರ್ ನೋಡಬೇಕು, ಅಮಾವಾಸ್ಯೆ ಯಾವಾಗ ಅಂತ, ಆವಾಗ ಗೊತ್ತಾಗುತ್ತೆ.
ನಾನು ಕೂಡ ಇಲ್ಲಿ ಒಂದು ಕ್ಯಾರಿಯರಲ್ಲಿ ಹೇಗಿರುತ್ತೆ ಅಂತ ಚೆಕ್ ಮಾಡೋಕ್ಕೋಸ್ಕರ ನಾನು ಒಂದ್ಸಲಿ ಒಂದು ದೋಸೆ ಕೂಡ ಮನೇಲಿ ಹಾಗೆ ಓಪನ್ ಹಾಕಿ ಇಟ್ಟಿದ್ದೆ.
ನಾಳೆ
ತುಂಬಾ ಚೆನ್ನಾಗಿತ್ತು.
ಪೌಚ್ಗೆ ಹಾಕು ಒಂದು ನಿಮಿಷ.
ಆನ್ ಮಾಡಾಯ್ತು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ನಮ್ಮ ಸುಹಾಸ್ಗೆ ಏನಪ್ಪ ಅಂದರೆ ಈಗ ಮೇಲೆ ಚಟ್ನಿ ಪುಡಿ ಹಾಕ್ಬಿಟ್ಟು ದೋಸೆ ಹಾಕ್ಕೊಡ್ಬೇಕು, ಅವನಿಗೆ ತುಂಬ ಇಷ್ಟ. ಒಂದ್ಸಲಿ ತುಪ್ಪ ಮತ್ತು ಅದೆರಡು ಹಾಕಿ ಮಾಡಿಕೊಟ್ಟಿದ್ದೆ. ಆವಾಗಿಂದ ನೀವು ಯಾವುದೇ ದೋಸೆ ಮಾಡು, ಅವನು ಹೇಳೋದು, ಅಮ್ಮ
ಚೂರು ಪೌಚ್ಗೆ ಹಾಕು.
ಆನ್ ಮಾಡಿದೆ.
ಸ್ವಲ್ಪ ಚಟ್ನಿ ಪುಡಿ ತುಪ್ಪ ಹಾಕ್ಬಿಡಮ್ಮ ಅದಕ್ಕೆ ಅಂತಾನೆ.
ಚೂರು, ಅಯ್ಯೋ. ಓ.
ಯಾಕೆಂದರೆ ಅಷ್ಟು ಚೆನ್ನಾಗಿರತ್ತೆ.
ಸಾಕು ಸಾಕು ಸಾಕು. ಆನ್ ಮಾಡಲಾ?
ಹ್ಞೂ
ಆನಲ್ಲೇ ಇದೆ.
ತುಪ್ಪದ ಪ್ಯಾಕೆಟು ಕೂಡ ಓಪನ್ ಮಾಡಿರಲಿಲ್ಲ, ಆದರೂ ಕೂಡ ತಕ್ಷಣ ಅವನಿಗೋಸ್ಕರ ಒಂದು ದೋಸೆ ಹಾಕ್ಕೊಟ್ಟೆ.
ಹ್ಞೂ.
ಎಲ್ಲ ದೋಸೆಗೂ ಬೇಡ ಕಣೋ, ಇದು ಸ್ಪಾಂಜಿಯಾಗಿರುತ್ತೆ, ನೀನು ಒಂದು ದೋಸೆಗೆ ಸುಮ್ಮನೆ ಹಾಕ್ಕೊಡ್ತೀನಿ ಅಂದ್ಬಿಟ್ಟು ತುಂಬ ಚೆನ್ನಾಗಿತ್ತು ಕಣಮ್ಮ ಅಂತ ಅಂದ. ಸಾಮಾನ್ಯವಾಗಿ ನಾನು ಈ ದೋಸೆ ಎಲ್ಲ ದಿಢೀರ್ ದೋಸೆ ಎಲ್ಲ ಪ್ಲೈನೇ ಹಾಕ್ಕೊಳ್ಳೋದು, ಅದಕ್ಕೆ ಬೇರೆ ಏನೂ ಜಾಸ್ತಿ ಇದು ಈರುಳ್ಳಿ ಅದು ಇದು ಏನೂ ಹಾಕೋಕ್ಕೆ ಹೋಗಲ್ಲ. ಇವತ್ತು ಅವ್ನ ಬಲವಂತಕ್ಕೋಸ್ಕರ ಮನೇಲಿದ್ದರೆ ಅವನಿಗೆ ಏನಾದರೂ ವೆರೈಟಿಯಾಗಿ ತಿಂಡಿ ಮಾಡಿಕೊಡ್ಬೇಕು, ಅದು ತುಂಬ ಇಷ್ಟ. ಅದಕ್ಕೆ ನಾನು ಸರಿ ದೋಸೆ ಹಾಕುವಾಗಲೇ ಅಲ್ಲೇ ನಿಂತ್ಕೊಂಡು ಹೇಳ್ತಾನೆ ಇದ್ದ, ಅಮ್ಮ ಅಮ್ಮ ಹೇಗಾದ್ರೂ ಚಟ್ನಿ ಪುಡಿ ಹಾಕಮ್ಮ ಹಾಕಮ್ಮ ಅಂತ.
ಪ್ಲೇಟ್ ತಗೊಂಡು ಸರಿ ಸರಿ, ಪ್ಲೇಟ್
ಆಯ್ತಪ್ಪ, ಈ ದೋಸೆಗೂ ಒಂದು ಹಾಕ್ತೀನಿ ತಿಂದು ನೋಡು ಅಂತೇಳಿ. ನಾನು ನಿಮಗೆ ಒಂದ್ಸರಿ ತೋರಿಸಿದ್ದೆ, ಇದು ವಿಡಿಯೋ ಹಾಕಿದ್ದೆ ನಾನು.
ಪರವಾಗಿಲ್ಲ ತಗೋ, ಏನಾಗಲ್ಲ.
ಚಟ್ನಿ ಪುಡಿಯಿಂದ ಇಡ್ಲಿಗೆ ಉದುರಿಸ್ಕೊಳ್ಳೋದು, ದೋಸೆಗೆಲ್ಲ ಉದುರಿಸ್ಕೊಳ್ಳೋದು, ಪುಡಿ ಇಡ್ಲಿ ಪುಡಿ ದೋಸೆ ಅಂತೇಳಿ ಈ ಹೋಟೆಲ್ಗಳೆಲ್ಲ ಫೇಮಸ್ಸು. ಆಗ ನಾನು ವಿಡಿಯೋ ಕೂಡ ಹಾಕಿದ್ದೀನಿ, ಆ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಾದರೆ ಚಟ್ನಿ ಪುಡಿದು ಅದನ್ನು ನೋಡಿ. ನಾನು ಇವಾಗ ಹಂಗೆ ಒಂದು ಪ್ಲೈನ್ ದೋಸೆ ಹಾಕ್ಕೊಡ್ತಿದ್ದೀನಿ, ಎಲ್ಲ ದೋಸೆಗೂ ಬೇಡ ಅಂಥೇಳಿ ಒಂದು ದೋಸೆಗೆ ಮಾತ್ರ ಪುಡಿ ಹಾಕಿ ಒಂದು ದೋಸೆನ ಹಾಗೆ ಪ್ಲೈನಾಗೆ ಹಾಕ್ಕೊಡ್ತಾಯಿದ್ದೀನಿ, ಟೇಸ್ಟ್ ನೋಡು ಅಂತ.
ನೋಡೋ ತಾತ ಇದೆ ಅನಿಸುತ್ತೆ, ಇನ್ನೂ ಹೊರಟಿಲ್ಲ. ಹ್ಞೂ.
ಆದರೆ ಹೇಳ್ದ ಅವನು, ಅಮ್ಮ ದೋಸೆ ಇದು ಸಾಫ್ಟಾಗೂ ಇತ್ತು ಮತ್ತು ಚಟ್ನಿ ಪುಡಿ ದೋಸೆ ಅಂತೂ ಸೂಪರಾಗಿತ್ತಮ್ಮ, ತುಂಬ ಚೆನ್ನಾಗಿತ್ತು ಅಂತ. ಆವಾಗ ಅನ್ನಿಸ್ತು ನಾನು ಈ ಥರ ದೋಸೆಗೂ ನಾನು ಚಟ್ನಿ ಪುಡಿ ಹಾಕಿ ಕೊಡಬಹುದು ಅಂಥೇಳಿ. ಅವನು ಹೇಗೆ ಏನಾದರೂ ಅವನಿಗೆ ವೆರೈಟೀಸ್ ಹಾಗೆ ಮಾಡ್ತಾ ಇರಬೇಕು, ಮಾಡೋ ತಿಂಡಿಲೇನೆ ಭಾಳ ಇಷ್ಟ ಅವನಿಗೆ.
ಕ್ಲೋಸ್ ಮಾಡು, ಕ್ಲೋಸ್ ಮಾಡು.
ಹೇಗಿದೆ? ಚೆನ್ನಾಗಿದೆಯಾ?
ನಾನು ಹೀರೆಕಾಯಿ ತೊಗೊಂಡಿದ್ದೆ. ಸರಿ, ಹೀರೆಕಾಯಿ ಕೂಡ ಸಣ್ಣಕ್ಕೆ ಹೆಚ್ಚು ಹಂಗೂ ಅನಿತಾನೇ ಎಲ್ಲ ಹಚ್ಚಿಟ್ಲು. ನಾನು ಸ್ನಾನಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ ಅನಿತಾ ಒಂಚೂರು ರೆಡಿ ಮಾಡು ಅಂತ ಅಂದೆ. ಅವಳೇ ಎಲ್ಲ ಈರುಳ್ಳಿ, ಟೊಮೊಟೊ, ಹೀರೆಕಾಯಿ ಎಲ್ಲನೂ ಹಚ್ಚಿ ರೆಡಿ ಮಾಡಿ ಇಟ್ಟಿದ್ಲು. ನಾನು ಬಂದು ಕುಕ್ಕರ್ ಇಟ್ಕೊಂಡೆ. ಪಾಪ ಅವಳು ಅಲ್ಲೂ ಕೂಡ ಕೆಲಸ ಮಾಡಿ ಬಂದಿದ್ಲು ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಅಂತ. ಅವಿನ್ಯೂ ರೋಡ್ಗೆ ಹೋಗೋಣ ಬಾ ಅಮ್ಮ ಅಂದೆ. ಸಾಮಾನ್ಯವಾಗಿ ನಾನು ಹೋಗ್ಬೇಕಾದ್ರೆ ಅವಳನ್ನೇ ಕರ್ಕೊಂಡು ಹೋಗ್ತೀನಿ. ನಂಗೊಂದು ಜೊತೆ ಆಗುತ್ತೆ. ಒಂದೊಂದ್ಸಲಿ ಗಾಡೀಲಿ ಹೋಗ್ಬಿಡ್ತೀವಿ, ಇಲ್ಲಾಂದರೆ ಒಂದೊಂದ್ಸಲಿ ಆಟೋದಲ್ಲೇ ಹೋಗ್ಬಿಡ್ತೀನಿ. ಅವಳಿಗೂ ಗಾಡಿ ಓಡಿಸಿ ಓಡಿಸಿ ತುಂಬ ಸುಸ್ತಾಗಿರುತ್ತೆ. ಏಕೆಂದರೆ ಮಗನ ಸ್ಪೋರ್ಟ್ಸಿಗೆ ಕರ್ಕೊಂಡು ಹೋಗ್ತಾಳೆ, ಸ್ಕೂಲಿಗೆ ಕರ್ಕೊಬಂದುಬಿಡ್ಬೇಕು, ಕರ್ಕೊಂಡು ಹೋಗಬೇಕು. ಮತ್ತು ಇಲ್ಲಿ ನಮ್ಮನೆ ಹತ್ರ ಎಲ್ಲ ಬರ್ತಾಳೆ. ನಂದೇನಾದರೂ ಕೆಲಸ ಇತ್ತು, ಒಂಚೂರು ಬ್ಯಾಂಕ್ ಕೆಲಸ ಇತ್ತು ಅಂದರೆ ಅದನ್ನೆಲ್ಲ ಅವಳೇ ನೋಡ್ಕೊಳ್ಳೋದು. ನನಗೇನು ಬೇಕು ಬೇಡ, ಒಂದು ಅಂಗಡಿಗೆ ಹೋಗ್ಬೇಕಾ, ಪ್ರತಿಯೊಂದೂ ಸಹ ಸಾಮಾನ್ಯವಾಗಿ ನನಗೆ ಅವಳೇ ನೋಡ್ಕೊತಾಳೆ. ಜೊತೆಗೆ ಏನಾದರೂ ಬೇಕು ಅಂದರೆ ಕರ್ಕೊಂಡು ಹೋಗ್ತಾಳೆ. ಹಾಗಾಗಿ ಒಂದಲ್ಲ ಒಂದು ಕಾರಣ ಅವಳು ದಿನ ಬೆಳಗ್ಗೆ ಎದ್ದರೆ ಒಂದು 50-60 ಕಿಲೋಮೀಟ್ರು ಗಾಡಿ ಓಡಿಸೋದ್ರಲ್ಲೇ ಇರ್ತಾಳೆ. ಹಾಗಾಗಿ ಒಂದೊಂದ್ಸಲ ಏನು ಮಾಡ್ತೀನಿ, ನಾನು ಅವಿನ್ಯೂ ರೋಡ್ಗೆ ಹೋಗುವಾಗ ಆಟೋದಲ್ಲೇ ಹೋಗ್ಬಿಡ್ತೀನಿ. ಬೇಡಮ್ಮ, ಸುಮ್ಮನೆ ಸ್ಟ್ರೈನ್ ಆಗೋದು ಬೇಡ, ಸ್ವಲ್ಪ ಆಟೋದಲ್ಲೇ ಹೋಗಿ ಬರೋಣ ಅಂತ. ಕೆಲವು ಟೈಮಲ್ಲಿ 2-3 ಅಂಗಡಿ ನಾನು ನೋಡಬೇಕು, ಅಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಜಾಸ್ತಿ ಇದೆ ಅಂತ ಅಂದಾಗ ಗಾಡಿ ತೊಗೊಂಡು ಹೋಗ್ತೀನಿ, ವೆಯ್ಟ್ ಇದಿಲ್ಲ ಅಂತ. ಅದಕ್ಕಿಂತ ನನಗನ್ಸುತ್ತೆ ಆಟೋದಲ್ಲಿ ಹೋಗೋದೇ ಒಂದು ಬೆಸ್ಟು. ಜೊತೆಗೆ ಏನಂದರೆ ನಮಗೆ ಅಲ್ಲಿ ಪಾರ್ಕಿಂಗು ಕಷ್ಟ. ಮಾರ್ಕೆಟ್ ಒಳಗಡೆ ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಅಂಡರ್ಗ್ರೌಂಡಲ್ಲಿ ನಾವು ಪಾರ್ಕ್ ಮಾಡಿ ಮತ್ತೆ ಇನ್ಯಾವುದೋ ಮೂಲೆಯಲ್ಲಿ ಇರ್ತೀವಿ. ಸುದರ್ಶನ, ಭೈರವ ಅಂಗಡಿ ಹತ್ರ ಎಲ್ಲ ಆ ಕಡೆ ಇರ್ತೀವಿ. ಆ ಕಡೆಯಿಂದ ಮತ್ತೆ ಈ ಕಡೆ ಬಾ, ಈ ಕಡೆಯಿಂದ ಆ ಕಡೆಗೆ ಹೋಗು ಅನ್ನೋದೇ ಕೆಲಸ ಆಗೋಗುತ್ತೆ. ಅಂಥ ಟೈಮಲ್ಲಿ ಕೆಲವು ಟೈಮಲ್ಲಿ ಸ್ವಲ್ಪ ತರಬೇಕು ಅಂದಾಗ ಗಾಡಿಲೇ ಹೋಗಿಬಿಡ್ತೀನಿ. ಇವತ್ತು ಹಾಗೆ ಗಾಡಿಲೇ ಹೋಗೋಣ ಅಂತ ಹೊರಟ್ವಿ. ಅಷ್ಟೊತ್ತಿಗೆ ಅವಳು ರೆಡಿ ಇಟ್ಟಿದ್ಲಲ್ಲ, ನಾನು ಬಂದು ಕುಕ್ಕರ್ ಇಟ್ಕೊಂಡೆ. ಸ್ವಲ್ಪ ಒಂದು ಗ್ಲಾಸ್ ಬೇಳೆ, ಟೊಮೊಟೊ, ಈರುಳ್ಳಿ ಹಚ್ಚಿದ್ದು, ಹೀರೆಕಾಯಿ ಎಲ್ಲ ಹಾಕ್ಕೊಂಡು, ನಾನು ಜಾಸ್ತಿ ತೊಗೊಂಡಿದ್ದೆ ಹೀರೆಕಾಯಿ ಅಷ್ಟು ಹಚ್ಬಿಟ್ಲು. ತುಂಬ ಜಾಸ್ತಿ ಆಗುತ್ತೆ ಅಂತ ಅನ್ನಿಸ್ತು. ಫಸ್ಟು ಕುಕ್ಕರ್ಗೆ ಹಾಕಿದೆ, ಅದೇ ಯಾಕೋ ಹೆವಿ ಆಗುತ್ತೆ ಅನ್ನಿಸ್ತು. ಅದನ್ನೇ ಸ್ವಲ್ಪ ತೆಗೆದಿಟ್ಬಿಡೋಣ, ತುಂಬ ಆದ್ರೂ ಏನಾಗುತ್ತೆ ಮಾರನೇ ದಿನಕ್ಕೆ ಯಾರೂ ತಿನ್ನಲ್ಲ. ಅದನ್ನೇ ಸ್ವಲ್ಪ ಸಣ್ಣಕ್ಕೆ ಹೆಚ್ಚಿಬಿಟ್ಟು ನಾನು ಪಲ್ಯ ಥರ ಒಗ್ಗರಣೆ ಹಾಕ್ಬಿಟ್ರೆ ತಿಂತಾರೆ ಎಲ್ರೂ. ಈ ಸಾಂಬಾರಲ್ಲಿ ತರಕಾರಿಗಳು ಜಾಸ್ತಿ ಇದ್ದಾಗ ತುಂಬ ತಿನ್ನೋಕ್ಕೆ ಇಷ್ಟಪಡಲ್ಲ. ಅದಕ್ಕೇನು ಮಾಡಿದೆ, ಸ್ವಲ್ಪ ತೆಗೆದಿಟ್ಬಿಟ್ಟು ಅದಕ್ಕೆ ಒಂಚೂರು ಅರಿಶಿನ ಮತ್ತು ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಕುಕ್ಕರ್ ಕೂಗೋದಕ್ಕಿಟ್ಟೆ. ಕುಕ್ಕರ್ ಒಂದೆರಡು ಸಲ ಕೂಗ್ತಿದ್ದಂಗೆ ಮಸಾಲೆ ಹಾಕೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಆದರೆ ಬೆಳಗ್ಗೆಯಿಂದ ಮಾತಾಡೋಕ್ಕಾಗಿಲ್ಲ, ಕೆಲಸ ಜಾಸ್ತಿ ಇತ್ತು. ಸ್ವಲ್ಪ ಟೆರೇಸ್ ಮೇಲೆ ಹೋಗಿದ್ದೆ, ಗಿಡ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ತಿಂಡಿ ಮಾಡಿ ಈಗ ಹಾಗೆ ಹೀರೆಕಾಯಿ ಬೇಳೆ ಕುಕ್ಕರ್ ಕೂಡ ಇಟ್ಕೊಂಡಿದ್ದೀನಿ. ಈಗ ನಾನು ಸ್ವಲ್ಪ ಮಾರ್ಕೆಟ್ಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಡುಗೆ ಮಾಡಿ ಇಟ್ಬಿಟ್ಟು ಹೋದರೆ ಅಡುಗೆ ಮಾಡಿ ಇಟ್ಬಿಟ್ಟು ಹೋದರೆ ಮಧ್ಯಾಹ್ನ ಬರೋದು ಲೇಟ್ ಆದ್ರೂ ಪರವಾಗಿಲ್ಲ, ತಡೆಯುತ್ತೆ. ಯಜಮಾನ್ರು ಬಂದು ಊಟ ಮಾಡ್ತಾರೆ. ಸುಹಾಸ್ ಕೂಡ ಮನೆಯಲ್ಲೇ ಇದ್ದಾನೆ. ಅದಕ್ಕೆ ಸ್ವಲ್ಪ ಅಡುಗೆ ಮಾಡಿ ಇಟ್ಬಿಟ್ಟು ಹೋಗೋಣ ಅಂತ ಮಾಡ್ತಾಯಿದ್ದೀನಿ. ಆಗಲೇ 11 ಗಂಟೆ ಲೇಟ್ ಆಗೇ ಹೋಯಿತು. ಮಾರ್ಕೆಟ್ಗೂ ಕೂಡ ಏನಂದರೆ ಅದೇ ಸ್ಯಾರಿ ಸ್ವಲ್ಪ ಪೆಟಿಕೋಟು ನೈಟಿ ಅದೆಲ್ಲ ತೊಗೊಂಡು ಬರೋಣ ಅಂತೇಳಿ ಎಲ್ಲ ಖಾಲಿ ಆಗೋಗಿದೆ. ಕೇಳ್ತಾಯಿದ್ರು ಕಸ್ಟಮರ್ಗಳು, ಸ್ವಲ್ಪ ಸರಿ ಹೋಗಿ ಒಂದು ಸ್ವಲ್ಪ ತೊಗೊಂಬರೋಣ, ಈಗ ಹಬ್ಬ ಸೀಸನ್ ಯಾವುದೂ ಇಲ್ವಲ್ಲ, ಜಾಸ್ತಿ ಏನಂದರೆ ಇದು ಪೆಟಿಕೋಟು ನೈಟಿ, ಈ ಟೈಮಲ್ಲಿ ಪೆಟಿಕೋಟು ನೈಟಿಗಳು ಜಾಸ್ತಿ ಹೋಗುತ್ತೆ. ಹಬ್ಬ ಸೀಸನಲ್ಲಾದರೆ ಸ್ವಲ್ಪ ಸ್ಯಾರೀಸ್ಗಳು ಆಗುತ್ತೆ. ಅದಕ್ಕೆ ನೋಡೋಣ, ಯಾವುದಾದ್ರೂ ಹೊಸದು ಸ್ಯಾರೀಸ್ಗಳು ಬಂದಿದ್ದರೆ ತೊಗೊಂಡು ಬರೋದು. ಎಲ್ಲ ನ್ಯೂ ಇಯರಿಗೆ ತೊಗೊಳ್ತಾರೆ, ಸ್ವಲ್ಪ ಜಾಸ್ತಿ ಏನಿರಲ್ಲ. ಸ್ವಲ್ಪ ಜನ ಎಲ್ಲ ಹಾಗೆ ಪೆಟಿಕೋಟ್ ತಂದು ಕೊಡಿ ಅಂತ ಕೇಳ್ತಿದ್ರು, ತೊಗೊಂಬರೋಣ ಅಂತೇಳಿ ಹೊರಟಿದ್ದೀನಿ. ಆದ್ರೂ ಮನೇಲೆಲ್ಲ ಮಾಡಿಟ್ಟು ರೆಡಿ ಮಾಡಿಟ್ಟು ಹೋಗಬೇಕು. ಮಧ್ಯಾಹ್ನಕ್ಕೆ ನಾನು ಬರೋದು ಲೇಟ್ ಆದ್ರೂ ಊಟ ಮಾಡ್ಕೊಂಡಿದ್ರೆ ಇಲ್ಲದ್ರೆ ಮತ್ತೆ ಟೆನ್ಷನ್ನು. ಈಗಾಗಲೇ ಗೊತ್ತಲ್ಲ, ಅವಿನ್ಯೂ ರೋಡ್ ಒಳಗಡೆ ಹೋಗಿ ಈಚೆ ಬರೋ ಅಷ್ಟೊತ್ತಿಗೆ ನಮಗೆ 2-3 ಅವರ್ ಆಗೋಗ್ಬಿಡತ್ತೆ. ಆ ಜನ ಸಂದಿಲಿ ಹೋಗಿ ಬರೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ. ಅದಕ್ಕೆ ಕುಕ್ಕರ್ ಇದೆ. ಆಮೇಲೆ ಇನ್ನೊಂದು ವಿಷಯ ಹೇಳಬೇಕು. ನಾನು ಇವತ್ತು ಮೊನ್ನೆ ಏನೋ ಮಾಡೋಕ್ಕೋಗಿ ಒಂದು ಬಜ್ಜಿ ಮಾಡೋಣ ಅಂತ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಬಿಗ್ ಬಾಸ್ ನೋಡೋಣ ಅನ್ನೋ ಆತುರದಲ್ಲಿ ಆ ಸ್ಟವ್ವೇ ಆಫ್ ಮಾಡಿಲ್ಲ, ಹಾಗೆ ಹೊರ್ಟೋಗಿದ್ದೀನಿ. ಏನಾಗಿದೆ, ಬೆಂಕಿ ಹತ್ಕೊಂಡು ನೋಡಿ ಲೈಟೆಲ್ಲ ಮೆಲ್ಟ್ ಆಗೋಗ್ಬಿಟ್ಟೈತೆ. ಸ್ವಲ್ಪ ಬೆಂಕಿ ಹಿಂಗೆ ಹತ್ಕೊಂಡಿತ್ತು. ನಿನ್ನೆ ಸುಮಾರಾಗಿ ಕ್ಲೀನ್ ಮಾಡಿದೆ, ಆದರೆ ಬರ್ತಾನೇ ಇಲ್ಲ. ನನಗೆ ಇದು ಕುಕ್ಕಿಂಗ್ಗೆ ಸ್ವಲ್ಪ ಈಸಿ ಆಗಿತ್ತು, ಬೆಳಕಿಗೆ ಈಸಿ ಬರ್ತಿತ್ತು. ಇದು ಕಿಟಕಿನೂ ಅಷ್ಟೇ, ಎಲ್ಲ ಪಟ್ಟಿ ಎಲ್ಲ ಮೊನ್ನೆ ಹೋದ ತಿಂಗಳು ನಿಮಗೆ ತೋರಿಸಿದ್ದೆ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಈಗೆಲ್ಲ ಬ್ಲ್ಯಾಕ್ ಆಗಿಬಿಟ್ಟೈತೆ ಅಷ್ಟೇ, ಎಲ್ಲ ಹೋಗಿದೆ. ಈಗ ನೋಡಿದ್ರೆ ಚಿಮಿನಿ ಕೂಡ ಆನ್ ಆಗ್ತಾ ಇಲ್ಲ. ಇದೊಂದು ಏನು ಮಾಡೋದು, ನಾವು ಮಾಡಿದ್ದು ಒಂದು ಸಣ್ಣ ಮರುವು ನನಗೆ ಈ ಚಿಮಿನಿನೇ ಹಾಳಾಗಂಗಾಯಿತು. ಈಗ ಇದಕ್ಕೆ ಸರ್ವಿಸ್ನನ್ನ ಬರೋಕ್ಕೆ ಕೇಳಬೇಕು, ಅದಕ್ಕೆ ಎಷ್ಟು ಕೇಳ್ತಾನೋ ಏನೋ ಗೊತ್ತಿಲ್ಲ. ನನಗೆ ಚಿಮಿನಿ ಈಸಿ ಇದ್ದಿದ್ದು ಏನಂದರೆ ಈ ವಿಡಿಯೋ ಮಾಡೋಕ್ಕೆ ನಂಗೆ ಭಾಳ ಅನುಕೂಲ ಆಯಿತು. ಲೈಟ್ ಬೇರೆ ಅರೇಂಜ್ಮೆಂಟ್ ಬೇಕಾಗಿರಲಿಲ್ಲ. ಈ ಕಿಟಕಿ ಬೆಳಕು ಮತ್ತು ಲೈಟುದು ಇದು ಚೆನ್ನಾಗಿತ್ತು. ಈಗ ನೋಡಿ, ಒಂದು ಸಣ್ಣ ಮರುವಿಗೆ ಎಷ್ಟು ದಂಡ ತೆತ್ತಬೇಕಾಗಿ ಬರುತ್ತೋ ಖಂಡಿತ ಗೊತ್ತಿಲ್ಲ. ಈಗ ಅದೇ ಚಿಮಿನಿಯವ್ರನ್ನ ಫೋನ್ ಮಾಡಿ ಬರೋಕೆ ಕರೆಸ್ಬೇಕು ಅಂತ ಅನ್ಕೋತಿದ್ದೀನಿ. ಕೆಲಸ ಆಗಲಿ, ಅಷ್ಟೊತ್ತಿಗೆ ಇದೆಲ್ಲ ಮಾಡಿಟ್ಕೊಂಡು ತಿಂಡಿದು ತೋರಿಸ್ದೆ, ದಿಢೀರ್ ತಿಂಡಿ ಸಡನ್ನಾಗಿ ಮಾಡ್ಕೊಳ್ಳೋದು ಹೇಗೆ ಅಂತನೂ. ಹಾಗೆ ಈಗ ಅಡುಗೆ ಕೂಡ ಸುಮ್ಮನೆ ಕುಕ್ಕರು ಹೀರೆಕಾಯಿ ಬೇಳೆ ಹಾಕಿ ಹುಳಿ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಬಂದರೆ ಮುದ್ದೆ ಮಾಡಿಕೊಡ್ತೀನಿ, ಇಲ್ಲ ಅಂದರೆ ಅನ್ನ ಸಾಂಬಾರೇ ಊಟ ಮಾಡ್ತಾರೆ. ಓಕೆ ಫ್ರೆಂಡ್, ನೋಡ್ತಿದ್ರಲ್ಲ ನಾನು ಮಾಡಿರೋ ಯಡವಟ್ಟು ಎಂಥ ಸ್ಥಿತಿಗೆ ಬಂದಿದೆ ಅಂತೇಳಿ. ಈಗ ಅವ್ನು ಬಂದು ಎಷ್ಟು ಕೇಳ್ತಾನೋ, ಯಜಮಾನ್ರು ಏನು ಬೈತಾರೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು ಅಂತ. ಅದಕ್ಕೆ ಸ್ವಲ್ಪ ಈಗ ಮಾರ್ಕೆಟ್ಗೆ ರೆಡಿಯಾಗಿ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ಹಾಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ ಇವತ್ತಿನ ನನ್ನ ವ್ಲಾಗ್ನ. ಓಕೆ,
ಹಾಗೆ ಕುಕ್ಕರು ಆರಿದ ಮೇಲೆ ಓಪನ್ ಮಾಡಿಕೊಂಡು ಅದಕ್ಕೆ ಸಾಂಬಾರು ಪೌಡ್ರು ಮತ್ತು ಉಪ್ಪು ಎಲ್ಲ ಹಾಕಿ ಕುದಿಯೋಕೆ ಇಟ್ಕೊಂಡೆ. ಸರಿ, ಅದು ಎಲ್ಲ ಬೆಂದ ಮೇಲೆ ಸ್ವಲ್ಪ ಒಂಚೂರು ರೆಡಿ ಮಾಡಿ ಇಟ್ಬಿಟ್ಟು ನಾನು ಮಾರ್ಕೆಟ್ಗೆ ಹೊರಡೋಣ ಅಂಥೇಳಿ ಹೊರಟೆ. ಹಾಗೆಯೇ ಹೀರೆಕಾಯಿ ಹುಳಿ ರೆಡಿಯಾಗಿದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಯಾರಾದರೂ ಹೊಸಬ್ರು ನೋಡ್ತಾಯಿದ್ರೆ. ಮತ್ತು ನಿಮ್ಗೇನು ಅನ್ನಿಸ್ತು ಅಂತೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಎಲ್ಲಾದರೂ ಆಚೆ ಹೋಗಬೇಕು ಅಂದಾಗ ಸ್ವಲ್ಪ ಮಧ್ಯಾಹ್ನದ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋದರೆ ನಮಗೂ ಕೆಲಸಗಳಾಗುತ್ತೆ, ನೆಮ್ಮದಿ ಆಗುತ್ತೆ. ಅವಿನ್ಯೂ ರೋಡ್ಗೆ ಹೋಗಿ ಬರೋಣ ಅಂತೇಳ್ಬಿಟ್ಟು ಹೊರಟಿದ್ದೀನಿ. ಅರ್ಜೆಂಟಲ್ಲಿ ನನಗೆ ಉಪ್ಪು ಹಾಕಿದ್ನಾ ಇಲ್ವಾ ಅನ್ನೋದು ಸ್ವಲ್ಪ ಕನ್ಫ್ಯೂಸು, ಹಾಗಾಗಿ ಒಂದ್ಸರಿ ಚೆಕ್ ಮಾಡಿ ಇಟ್ಕೊಂಡೆ.